ರಾಯಚೂರು ಸಿಟಿಗೆ ಕ್ವಾಲಿಟಿ ನೀರು ಪೂರೈಕೆಗೆ ಅಗತ್ಯ ಕ್ರಮ ವಹಿಸಬೇಕು ಎಂದು ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರಾದ ಭೈರತಿ ಸುರೇಶ್ ಅವರು ರಾಯಚೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ನಗರದ ನೂತನ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಡಿಸೆಂಬರ್ ಮೂರರಂದು ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಮಾತನಾಡಿದರು. ಜನರ ಆರೋಗ್ಯ ತುಂಬಾ ಮುಖ್ಯ. ಜನತೆಗೆ ಶುದ್ಧ ಮತ್ತು ಸಕಾಲಕ್ಕೆ ನೀರು ಕೊಡುವುದು ನಮ್ಮ ಆದ್ಯ ಕಾರ್ಯವಾಗಬೇಕಿದೆ. ಈ ದಿಶೆಯಲ್ಲಿ ಯೋಚಿಸಿ ಪಾಲಿಕೆಯ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಬೇಕು. ಕನಿಷ್ಠ ನಲವತ್ತು ಲಕ್ಷ ರೂಪಾಯಿಗಳನ್ನು ಕುಡಿಯುವ ನೀರಿನ ಲೀಕೇಜ್, ಪೈಪ್ ದುರಸ್ತಿಯಂತಹ ಬೇರೆ ಬೇರೆ ಕಾರ್ಯಗಳಿಗೆಂದೇ ಮೀಸಲಿರಿಸಿ ಶುದ್ಧ ನೀರು ಪೂರೈಕೆಗೆ ಒತ್ತು ಕೊಡಬೇಕು ಎಂದು ಪಾಲಿಕೆಯ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಕುಡಿಯುವ ನೀರು ಪರೀಕ್ಷೆಯ ಬಗ್ಗೆ ಸಚಿವರು ಅಧಿಕಾರಿಗಳಿಗೆ ಕೇಳಿದರು. ಪ್ರತಿದಿನ ಮೂರು ಬಾರಿ ಪರೀಕ್ಷೆಗೊಳಪಡಿಸಿಯೇ ಕುಡಿಯುವ ನೀರು ಪೂರೈಕೆ ಮಾಡುತ್ತಿದ್ದೇವೆ. ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಪ್ರಯೋಗಾಲಯ ಕೇಂದ್ರದಲ್ಲಿ ಸಹ ನೀರನ್ನು ಪರೀಕ್ಷಿಸಿ ಸಿಟಿಗೆ ನೀರು ಪೂರೈಕೆ ಮಾಡುತ್ತಿದ್ದೇವೆ ಎಂದು ಮಹಾನಗರ ಪಾಲಿಕೆ ಅಧಿಕಾರಿಗಳು ಸಚಿವರಿಗೆ ಮಾಹಿತಿ ನೀಡಿದರು. ತೆರಿಗೆ ವಸೂಲಾತಿಯಲ್ಲಿ ಪ್ರಗತಿ ತೋರಿದ್ದೀರಾ ಎಂದು ಸಚಿವರು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಪ್ರಶ್ನಿಸಿದರು. ಮಹಾನಗರ ಪಾಲಿಕೆಯಿಂದ ರಾಯಚೂರು ಸಿಟಿ ವ್ಯಾಪ್ತಿಯಲ್ಲಿ ವಿಶೇಷ ಅಭಿಯಾನ ನಡೆಸಿ ತೆರಿಗೆ ಸಂಗ್ರಹದಲ್ಲಿ ಪ್ರಗತಿ ತೋರಿದ್ದೇವೆ ಎಂದು ರಾಯಚೂರು ಪಾಲಿಕೆಯ ಆಯುಕ್ತ ಜುಬಿನ್ ಮಹಾಪಾತ್ರ ಅವರು ಸಚಿವರಿಗೆ ತಿಳಿಸಿದರು. ರಾಯಚೂರು ನಗರಸಭೆಯು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿದ ಬಳಿಕ ಹೆಚ್ಚುವರಿ ಎಪ್ಪತ್ತೈದು ಪೌರಕಾರ್ಮಿಕರ ನೇಮಕಾತಿಯ ಪ್ರಸ್ತಾವನೆ ಬಗ್ಗೆ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಅವರು ಸಚಿವರ ಗಮನಕ್ಕೆ ತಂದರು. ಸಭೆಯಲ್ಲಿ ಬೆಂಗಳೂರು ದೂರವಾಣಿ ಕರೆ ಮಾಡಿದ ಸಚಿವರು ಪ್ರಸ್ತಾವನೆಯ ಬಗ್ಗೆ ಕೂಡಲೇ ಗಮನಹರಿಸಿ ಹೆಚ್ಚುವರಿ ಎಪ್ಪತ್ತೈದು ಪೌರಕಾರ್ಮಿಕರ ನೇಮಕಾತಿಯ ಪ್ರಕ್ರಿಯೆಯನ್ನು ಸಂಜೆಯೊಳಗೆ ಪೂರ್ಣಗೊಳಿಸಬೇಕು ಎಂದು ಸೂಚನೆ ನೀಡಿದರು. ರಾಯಚೂರು ಸಿಟಿ ವ್ಯಾಪ್ತಿಯಲ್ಲಿನ ಕೆರೆ ಜಾಗ, ಸ್ಮಶಾನ ಜಾಗ ಸೇರಿದಂತೆ ಯಾವುದೇ ಸಾರ್ವಜನಿಕ ಜಾಗವು ಯಾವುದೇ ವ್ಯಕ್ತಿಗಳಿಂದ ಅತಿಕ್ರಮಣವಾಗದಂತೆ ನೋಡಿಕೊಳ್ಳಬೇಕು ಎಂದು ಸಚಿವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸದ್ಯ ರಾಯಚೂರಿಗೆ ಒಟ್ಟು ಐವತ್ತೆರಡು ಎಂಎಲ್ಡಿ ಪ್ರಮಾಣದ ನೀರು ಪೂರೈಕೆಯಾಗುತ್ತಿದ್ದು, ಇದು ಸಾಕಾಗುತ್ತಿಲ್ಲ. ರಾಯಚೂರು ಸಿಟಿಗೆ ಹೆಚ್ಚುವರಿಯಾಗಿ ಇಪ್ಪತ್ತು ಎಂಎಲ್ಡಿಯಷ್ಟು ನೀರು ಬೇಕಿದೆ. ಮೂರು ಪಾಯಿಂಟ್ ಇಪ್ಪತ್ತು ಲಕ್ಷ ಜನತೆಗೆ ಅನುಕೂಲವಾಗುವಂತೆ ಸಮರ್ಪಕ ನೀರು ಪೂರೈಕೆಗೆ ಕಾರ್ಯಯೋಜನೆ ರೂಪಿಸಿ ಕಾರ್ಯರೂಪಕ್ಕೆ ತರಬೇಕಿದೆ ಎಂದು ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಸಚಿವರೊಂದಿಗೆ ಚರ್ಚಿಸಿದರು. ಮೈಸೂರು ನಂತರ ರಾಯಚೂರು ಸಿಟಿ ವ್ಯಾಪ್ತಿಯಲ್ಲಿಯೇ ಅತಿ ಹೆಚ್ಚು ಮೂವತ್ತಾರು ಸ್ಲಂಗಳಿದ್ದು, ಇಲ್ಲಿ ಮೂವತ್ತೈದು ವಸತಿಗಳಿದ್ದು, ಈ ಸ್ಲಂ ನಿವಾಸಿಗಳಿಗೆ ಪಾಲಿಕೆಯಿಂದ ಈ ಖಾತಾ ಪೂರೈಕೆಗೆ ಪರಿಶೀಲಿಸಬೇಕಿದೆ ಎಂದು ಶಾಸಕರು ತಿಳಿಸಿದರು.
ಕಮ್ಯುನಿಟಿ ಅವ್ರ ಆಫೀಸ್ ಅವ್ರು ಯಾರು ಬಂದಾರಲ್ಲ ವರ್ಕರ್ಸು ಕೂತಾರಲ್ಲ.
ಕಮಿಷನರ್ ಸ್ಟಾರ್ಟ್ ಮಾಡ್ರಿ. ಇದು ಬುಕ್ಸ್ ಕೊಡ್ರಿ ಎಲ್ಲ ಇದ್ರದ್ದು. ಇಲ್ಲಿದ್ದಾರೆ. ರಾಯಚೂರು ಮಹಾನಗರ ಪಾಲಿಕೆ ಸ್ಟಾರ್ಟ್ ಮಾಡೋಣ.
ಡೆಪ್ಟಿ ಕಮಿಷನರ್ ಅವರೇ, Work orders ಇನ್ನೂ ಇಶ್ಯೂ ಆಗಿಲ್ಲ.
Sir. Yes sir.
ಮಾತಾಡ್ಬೇಡ್ರಪ್ಪ.
ಎಲ್ಲ ಸುಮ್ಮನೆ ಇರಬೇಕು. ಸೊ ಅದು ಏನಾಗಿದೆ sir, since the amount five and half crore sir, civil work ಕಾಮಗಾರಿ ಈಗ ನಡೆದಿದೆ ಸರ್. ವರ್ಕ್ ವರ್ಕ್ ಮಷಿನರಿ ಹದಿಮೂರದ್ದು ಏನಾಗಿದೆ ಸರ್, ಸೆಕೆಂಡ್ ಕಾಲ್ಗೆ ಹೋಗಿದೆ.
ಎಲ್ ಓ ಎಸ್ ಕೊಟ್ಟಾಯ್ತಾ?
Because ಒಂದು ಟೆಂಡರಿಂಗ್ ಅಲ್ಲಿ ಮೂರು ಜನ ಹಾಕಿದ್ರು, ಕ್ವಾಲಿಫೈ ಆಗಿರಲಿಲ್ಲ. ತಿಂಗಳು ಹದಿನೈದು ಒಳಗಡೆ ಕೊಡ್ತೀನಿ sir.
When you when you going to issue all thirteen L O S?
Fifteen will be sir.
ಹದಿನೈದು. ಅದೇ ಹದಿನೈದನೇ ತಾರೀಕು ಒಳಗಡೆ ಕೊಡಬೇಕು. ಎರಡು ವರ್ಷ ಆಗೈತೆ ನೀವು. ಮತ್ತೆ ಈ fifteen finance fund, according to the action
ತುಂಬ ಇತ್ತು ಸರ್. ಫೆಬ್ರವರಿಯಲ್ಲಿ ಒಂದು ಫಾರ್ಟಿ ಏಯ್ಟ್ ಕ್ರೋರ್ಸ್ ಇತ್ತು ಸರ್. ಈಗ ತುಂಬ ನಾವು
ಝೀರೋ ಮಾಡ್ಬಿಡ್ಬೇಕು.
ಇಲ್ಲ, ಜಸ್ಟ್ ಮಾ ಇನ್ನೊಂದು ತ್ರೀ ಮಂತ್ಸಲ್ಲಿ ಝೀರೋ ಆಗಿಬಿಡುತ್ತೆ.
ಝೀರೋ ಮಾಡಿಬಿಟ್ರೆ ನಿಮಗೆ ಮತ್ತೆ ದುಡ್ಡು ಕೊಡಲಿಕ್ಕೆ ಅವಕಾಶ ಸಿಗ್ತದೆ.
Yes sir.
ಮತ್ತೆ ಈ ಇಂಡಿವಿಜುವಲ್ ಹೌಸ್ ಹೋಲ್ಡ್ ಟಾಯ್ಲೆಟ್ಸ್ ಏನು ಕತೆ? ಯಾರು ನೋಡ್ಕೊತಾವ್ರೆ ಕಾರ್ಪೊರೇಷನ್? ಏನ್ರಿ
ಫೇಸ್ ಒನ್ನಲ್ಲಿ ಆಲ್ಮೋಸ್ಟ್ ನಾವು ten thousand five hundred toilets ಕಟ್ಟಿದ್ದೀವಿ sir. ಈ ಒನ್ ಫಿಫ್ಟಿ ಏಯ್ಟಲ್ಲಿ ಈಗ ಆಲ್ಮೋಸ್ಟ್ ಸೆವೆಂಟಿ ಒನ್ ಫಿಫ್ಟಿ ಏಯ್ಟಿಗೂ ಫಸ್ಟ್ ಇನ್ಸ್ಟಾಲ್ಮೆಂಟ್ ರಿಲೀಸ್ ಮಾಡಿದ್ದೀವಿ ಸರ್. ಅವರಿಗೆ ಬೆನಿಫಿಷರಿ ಅಸಿಸ್ಟೆನ್ಸ್ ಅವ್ರ ಅಕೌಂಟಿಗೆ ಬಿದ್ದಿದೆ ಸರ್. ಸೊ ಈಗ ಅವ್ರ ಕನ್ಸ್ಟ್ರಕ್ಷನ್ ಹಂತದಲ್ಲಿದೆ ಸರ್. ಅದರಲ್ಲಿ ಸಿಕ್ಸ್ಟಿ ಸೆವೆನ್ ಈಗ ಕಂಪ್ಲೀಷನ್ ಸ್ಟೇಜಿಗೆ ಬಂದಿದೆ ಸರ್. ಅದು ಬಿಲ್ಲಿಂಗ್ ಮಾಡ್ತೀವಿ ಸರ್. ಸೊ ಇನ್ನೂ ಆಲ್ಮೋಸ್ಟ್ ರಿಮೈನಿಂಗ್ನ ಈ ಮಂತಲ್ಲಿ ಮುಗಿಸ್ತೀವಿ ಸರ್.
ಮಾಡ್ಬಿಟ್ಟು ಏನು ಮಾಡಿದ್ದೀರ ಅದಕ್ಕೆ?
ಇನ್ನೂ ಎಪ್ಪತ್ನಾಲ್ಕು ಬಾಕಿ ಸರ್. ಅದಕ್ಕೆಲ್ಲ ಒಂದು ಪ್ಲಾನ್ ಮಾಡಿ ಎಸ್ಟಿಮೇಟ್ ಎಲ್ಲ ಮಾಡಿದ್ದೀವಿ ಸರ್. ಬಟ್ ಓವರ್ ಆಲ್ ಒಂದು cost is coming to around seventy crores sir. ಒಂದು ಅರವತ್ತರಿಂದ ಎಂಬತ್ತು ಕೋಟಿವರೆಗೆ ಬರುತ್ತೆ. ತಾವೀಗ ಏನು
ಬೇಕು ಸರ್ ತಮ್ಮ ಇದ್ರ ಪ್ರಕಾರ.
ಏ, ಒಂದ್ ನಿಮಿಷ ಇರಪ್ಪ ನೀನು, ಒಂದ್ ನಿಮಿಷ ಇರು. ರಾಜಶೇಖರ್, ಇಬ್ರು ಕೊಡ್ರಿ. ಅದು ಏನಾಗಿದೆ ಸರ್, ನಮ್ಮಲ್ಲಿ ಗುರ್ಜಾಪುರ್
ಸರ್ ಮಾಡಬೇಕು ದೀಪ. ನಾವು ಹೊಸದಾಗಿ ಎಷ್ಟು ಕೆಲಸಕ್ಕೆ ತಗೊಂಡಿದ್ದು? ನಾನು ಇಲ್ಲಿ ಎಮ್ ಎಲ್ ಎಗೆ ಹೇಳೋಕ್ಕೆ, ಕೆ ಯು ಡಿ ಎಫ್ ಸಿಗೆ ಎಲ್ಲ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಇರೋದು ಅಂತ ಹೇಳ್ತಾರೆ ಅವರು. Chief engineers, executive engineers, A W ಎಲ್ಲ ತಗೊಂಡ್ರಲ್ಲಮ್ಮ. ಅಲ್ಲ ಅಲ್ಲ, ರಾಯಚೂರಲ್ಲ, ಓವರ್ ಆಲ್ ಕರ್ನಾಟಕ ಸ್ಟೇಟ್ I'm talking. K U D F ಸಿಗೆ ಎಷ್ಟು ಸ್ಟಾಫ್ ತಗೊಂಡ್ರಿ ಅಂತ. ಹಾಂ, ಎಪ್ಪತ್ತು ಕೋಟಿ ಅದಕ್ಕೆ ಎಷ್ಟಾಗ್ತದೆ ಅಂತ ಹೇಳ್ಬಿಟ್ಟು ಅದು ಲೈನ್ ಎಸ್ಟಿಮೇಟ್ ಮಾಡಿಸಿದ್ಯಾ? ಡಿ ಪಿ ಆರ್ ಮಾಡಿಸಿದ್ಯಾ? ಕುಡಿಯೋ ನೀರಿಗೆ ಅವ್ರು ಮಾಡಿಸಿರ್ತಾರೆ mostly.
K U W S ಅವ್ರು ಮಾಡ್ತಾರೆ ಲಾಸ್ಟ್.
ವಾಟರ್ ಬೋರ್ಡು ಎಪ್ಪತ್ತು ಕೋಟಿಗೆ ಮಾಡಿಸಿದ್ದೀರಾ ಅದು ಎಸ್ಟಿಮೇಟು? ಅದು ಡಿ ಪಿ ಆರ್ ಮಾಡಿ. ಅದನ್ನ ಕಮಿಷನರ್ ಅವರೇ, ಡಿ ಪಿ ಆರ್ ಮಾಡಿ ಅದು ಕಳಿಸಿದ್ರೆ ನಾನು ದುಡ್ಡು ಕೊಡ್ತೀನಿ ಅದಕ್ಕೆ.
ನಾನು ಕಳಿಸ್ತೀನಿ ಎಸ್
ಎಪ್ಪತ್ತು ಕೋಟಿ ದುಡ್ಡು ಕೊಡ್ತೀನಿ ಕೆ ಯು ಡಿ ಎಫ್ ಸಿಲಿ.
ಸರ್.
ಹೆಂಗೋ ಅಡ್ಜಸ್ಟ್ ಮಾಡಿ, ಇಲ್ಲಿ ನಿಮ್ಮ ಹತ್ರ ಎಷ್ಟಿದೆ ಅದೆಲ್ಲ ಮ್ಯಾಚ್ ಮಾಡಿ somehow you have to solve the problem.
ನಿಮ್ಮಲ್ಲಿ ಸಮ್ಮರಿ ಕಳಿಸ್ಕೊಡ್ರಿ.
ಇದು ಮಾಡ್ತೀನಿ.
Summary ಕಳಿಸಿ. ಏ, ಫಾಲೋ ಮಾಡ್ಬೇಕಪ್ಪ ನೀನು.
ಚವಾಣ.
ಚವಾಣ್ ಅವರೇ,
ಅಲ್ಲ, ನೀವು ಅವ್ರಿಗೆ ಅಲ್ಲ, ನೀವು ಅವ್ರಿಗೆ ಒಪ್ಸಿದ್ರ, ಅವ್ರಿಗೆ ಒಪ್ಸಿದ್ರಿ, ಯಾರಿಗೆ ಒಪ್ಸಿದ್ರಿ?
ಅವರಿಬ್ರು. ಏಯ್, ಕೆ ಯು ಡಿ ಎಫ್ ಸಿ ಏನಯ್ಯ ಬರೀತಾ ಇದೆಯಾ?
ಸರ್, ಜಾಯಿಂಟ್ ಆಗಿ ಮಾಡ್ತೀವಿ, ಎಸ್ಟಿಮೇಟ್ ಕಳಿಸಿ.
ಜಾಯಿಂಟ್ ಆಗಿ ಮಾಡ್ಬಿಟ್ಟು ಫೈಲ್ ಎತ್ಕೊಬ, ಕಮಿಷನರ್ ಹತ್ರ ಮಾತಾಡ್ಬಿಟ್ಟು ದುಡ್ಡು ಎಷ್ಟು ಬೇಕು ಅಂತ.
ಸರಿ ಸರ್.
ಕುಡಿಯೋ ನೀರಿಗೆ ಕಂಪ್ಲೀಟ್ ಮಾಡ್ಲಿಕ್ಕೆ ಎಪ್ಪತ್ತು ಕೋಟಿ ಎಸ್ಟಿಮೇಟ್ ಮಾಡಿದಾರಂತೆ, ಅದು ತಗೋಬಾ.
ಓಕೆ ಓಕೆ
ಮತ್ತೆ ಯು ಜಿ ಡಿದು ನೀವೇ ಎಸ್ಟಿಮೇಟ್ ಮಾಡಿರೋದಾ?
ಸರ್.
ಅದು ಅದು ನಲ್ವತ್ತು ಪರ್ಸೆಂಟ್ ಕೆಲಸಕ್ಕೆ ಇನ್ನೂರು ಕೋಟಿ ಬೇಕಾಗ್ತದೆ ಅಂತ ವಾಟರ್ ಬೋರ್ಡಿಂದ.
Yes sir, line estimate ಮಾಡಿ. ಎಸ್. ಎಸ್.
ಅವೆರಡು ತಗೊಂಬನ್ನಿ ಜೊತೆಲಿ ಇಬ್ರು ಇಬ್ರು ತಗೊಂಬರ್ಬೇಕು. ನೋಡೋಣ ಅದನ್ನ ಏನು ಮಾಡೋದು.
ಬೆಳಗಾಮಲ್ಲಿ ತರಿಸ್ಬಿಡ್ರಿ.
ಈಗ ಇದಕ್ಕೆ K K R D ಬಿಯಿಂದ ಕೊಡಲ್ಲ ಗುರು ದುಡ್ಡು.
ಅಲ್ಲಿ free.
ಮತ್ತೆ ಎಲ್ಲ ಮೂವತ್ತು ಪರ್ಸೆಂಟ್ ಕೊಡ್ತಾರೆ ಬೇರೆ ಟಾಯ್ಲೆಟ್ಸ್ಗೆಲ್ಲ.
ಇದು ಸಿ ಡಿ I ಅಲ್ಲ, ನಮ್ಮದು ಸಿ ಡಿ ಐಗೆ ಭಾಳ ಕಡಿಮೆ ಇದೆ ಅನಿಸುತ್ತೆ.
ಸಭೆಯಲ್ಲಿ ಮಸ್ಕಿ ಶಾಸಕರಾದ ಬಸನಗೌಡ ತುರ್ವಿಹಾಳ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ರಾಜಶೇಖರ್ ರಾಮಸ್ವಾಮಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪುಟ್ಟಮಾದಯ್ಯ ಎಂ, ಪಾಲಿಕೆಯ ಉಪ ಆಯುಕ್ತರಾದ ಸಂತೋಷ್ ರಾಣಿ, ಪಾಲಿಕೆಯ ಸಮಿತಿ ಕಾರ್ಯದರ್ಶಿ ಶ್ರೀಕೃಷ್ಣ ಶಾವಂತಗೇರಿ ಹಾಗೂ ಇತರರಿದ್ದರು.